ನಮಸ್ಕಾರ ಪ್ರಿಯ ವೀಕ್ಷಕರೇ, ಜಗದೇವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗಾಗಲೇ ಇವಾಗ ಎಲ್ಲರಿಗೂ ತಿಳಿದಿರುವಂಥ ವಿಚಾರ ಏನಪ್ಪ ಅಂದ್ರೆ, ಇವತ್ತು ಸಾಯಂಕಾಲ ದೇವರು ಕುಂದಿರ್ತಾವೆ. ಮೊಹರಂ ಹಬ್ಬ ಇಡೀ ಜಗತ್ತಿನ ತುಂಬ ನಡೀತಾ ಇದೆ. ಎಲ್ಲರಿಗೂ ಮೊಹರಂ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಬನ್ನಿ, ಇವತ್ತಿನ ವಿಶೇಷತೆ ಏನು, ನಾವು ಎದರ ಬಗ್ಗೆ ಮಾತಾಡ್ಕೊಂಡಿವಿ ಅನ್ನೋದನ್ನು ತಿಳ್ಕೊಳ್ಳೋಣ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯಾಗಿರುವ ಹೆಬ್ಬಳ್ಳಿ ಅಜ್ಜನವರ ಬಗ್ಗೆ ದಿನಾಂಕ 4/7/2025ರಂದು ಶುಕ್ರವಾರ ದಿವಸ ಗಂಧರಾತ್ರಿ ಜರುಗುತ್ತದೆ ಹೆಬ್ಬಳ್ಳಿ ಗ್ರಾಮದಲ್ಲಿ. ದಿನಾಂಕ 5/7/2025 ಶನಿವಾರ ದಿನದಂದು ಕತ್ತಲ ರಾತ್ರಿ ಹೆಬ್ಬಳ್ಳಿ ಗ್ರಾಮದಲ್ಲಿ ಜರುಗುತ್ತದೆ. ಕತ್ತಲ ರಾತ್ರಿಯ ನಿಮಿತ್ತದ ದಿನದಂದು ನೈವೇದ್ಯವನ್ನು ಕೊಡಲಾಗುವುದು. ಹಾಗೆ ಸುಮಾರು ಸಂಜೆ 7 ಗಂಟೆಯ ಸುಮಾರಿಗೆ ಹೆಬ್ಬಳ್ಳಿ ಅಜ್ಜನವರ ಮನೆಯಿಂದ ಎಡೆ ಕೊಡಲಾಗುವುದು. 6/7/2025 ರವಿವಾರದಂದು ಹೆಬ್ಬಳ್ಳಿ ಅಜ್ಜನವರು ಬೆಳಗ್ಗೆ ಅಂದರೆ ಸಮಯ 6:30ಕ್ಕೆ ಅಗ್ನಿ ಪ್ರವೇಶ ಮಾಡಿ ತಮ್ಮ ಎಲ್ಲ ಭಕ್ತಾದಿಗಳ ಕಷ್ಟಕ್ಕೆ ಪರಿಹಾರ ನೀಡುವರು. ಹೋದ ವರ್ಷ ಮೊಹರಮ್ಮಿನ ಒಂದು ವಿಡಿಯೋ ಹಾಕ್ತೀನಿ, ಅದನ್ನೆಲ್ಲರೂ ನೋಡ್ಕೊಂಬರ್ರಿ ಭಕ್ತಾದಿಗಳು.
ಹೆಬ್ಬಳ್ಳಿ ದೈವ.
ಮ್ಯಾಗಲ್ಲ ಬುಡಕ್ಕ, ಕೆಳಗಲ್ಲ ಮ್ಯಾಕ. ನಾಗಮಾತ ಲಕ್ಷ್ಮವ್ವ ಎಲ್ಲಿದ್ರಿ? ಹೆದರಬಾರ್ದು. ನಿಮಗ ಇಬ್ಬರಿಗೆ ತಂಗ್ಯಾರಿಗೆ ನಾಗಮಾತ ಮತ್ತು ಲಕ್ಷ್ಮಿ ವಶ ಆಗಲಿ. ಶುಕ್ರವಾರ ಮಂಗಳವಾರ ನಡಿಲಿ ಅಂತ ಆಶೀರ್ವಾದ ಮಾಡಕತ್ತೀನಿ ನಾನು. ನೀವು ಹೆದರಬಾರ್ದು. ಒಬ್ಬರಿಗೆ ಧೈರ್ಯ ಆಗುದಿಲ್ಲಪ್ಪ. ನಾ ಇರ್ತೀನಿ ನಡಿ. ಏ ಮುಳುಗುಂದ ಇಕ್ಬಾಲ್ ಸಭಾ. ಇಕ್ಬಾಲ್ ಸಭಾ ಶುಕ್ರವಾರ ಮಂಗಳವಾರ ಅಲ್ಲೇ ನಿನ್ನ ಮನ್ಯಾಗ ನಮ್ಮ ತಂಗಿ ನೆಡುತ್ತದೆ. ನಿಮ್ಮ ಪರವಾನಗಿ ಇದ್ರ ನಾ ಈಗ ಆಕಿನ ಮತ್ತೆ ನೀವು ಏನಾರ ಅಡ್ಡಿ ಆದ್ರಿ ನೀವು ಸತ್ಯನಾಶ. ಐತಾ? ಹಾ. ಏ ಆ ಕಬ್ಬು ಅದು ಹುಟ್ಟಲಾರ್ದ.
ನಾನು 180 ಊರಾಗ ನಡೆದಲ್ಲಿ ಇಷ್ಟು ಊರಾಗು ಸಮರೆಗೆವು.
ಸರಿ.
ಎಲ್ಲೂ ನಡೆದೈತ್ ನಂದು ಒಂದು ಶಬ್ದ ಕ್ಷಮ ಮಾಡಿ. ಹೆದರ್ಬಾರ್ದಪ್ಪ, ಮತ್ತೆ ಹೆದರಿದ್ರೆ ಹಾಸುದ್ರ ಇದು ನಿಂದ ಮೈಯಂದು ಇಲ್ಲಿ ನಾ ಹಾಸಿದ್ನಿ ಅಂದ್ರೆ ಸುಟ್ಟು ಹೋದಪ್ಪ ಅಂದೆ ನಾ ಹಾಸ್ತೀನಿ. ಏ ಹೆಬ್ಬಳ್ಳಿ ದೇವ್ರ ಅಗ್ನಿ ಆಯ್ತು, ನನಗೆ ಹಿಂಗಾತು.
ಇಲ್ಲ, 8 ದಿನ ಇದನ್ನ ನಂಬಿಕೊಂಡ ಕುಂತಾನವ. ಈಗ ಎಷ್ಟು ದಿವಸ ಆತ ಊರಿಂದ ಬಂದು ಇದನ್ನ ಅಜ್ಜಿ ಅಂತ ಹೇಳ್ತಾನೆ, ಆಟ ಕೇಳ್ತಾನೆ.
ನೋಡ್ರಪ್ಪ, ನಾನು 100 ದೈವ
ನೀವು ಎಲ್ಲ ಥರ ಕಾಪಾಡೋಂಗಿದ್ರ ಬರವಣಿಗೆ ಐತಿ, ನಾವೇನು ಕೇಳೋದಿಲ್ಲ.
ನಾ ಅಗ್ಗ್ಯಾಗ ಸುಡ್ತೀನಪ್ಪ.
ಏನ್ ಮಾಡ್ತೀವಿ?
ಯಾವ ದವಾಖಾನಿಗೆ ಹೋಗಬೇಡ ಅಂತೇಳಿ ಅಡ್ವಾನ್ಸ್ ಹೇಳಿನಿಲ್ಲ.
ದಾರಿ ಬಿಡ್ರಪ್ಪ, ದಾರಿ ಬಿಡ್ರಿ.
ಮಕ್ಕಳ ಪಲ್ದಾರ್ ಒಂದ್ ಸೈಡ್, ನೌಕರಿ ಬೇಕಂದಾರ ಒಂದ್ ಸೈಡ್.
ಅಗ್ನಿ ಪ್ರವೇಶ ಮಾಡಿದ ನಂತರ ಶ್ರೀಯುತ ಹೆಬ್ಬಳ್ಳಿ ಅಜ್ಜನವರು ಮಕ್ಕಳಿಲ್ಲದವರಿಗೆ ಮಕ್ಕಳ ಫಲ, ಹಾಗೆ ದುಷ್ಟಶಕ್ತಿಗಳು, ಹಾಗೆ ಯಾರ್ಯಾರು ಜಾಬ್ ನಂಗೆ ಬೇಕಂತಂದು ಹೆಬ್ಬಳ್ಳಿ ಅಜ್ಜನವ್ರ ಬಳಿ ಬಂದಿದ್ರಿ. ಮತ್ತು ಯಾರ್ಯಾರು ತಮ್ಮ ಹಲವಾರು ಕಷ್ಟಗಳನ್ನು ಹೇಳಿಕೊಂಡಿರಿ, ಎಲ್ಲರೂ ಬರ್ರಿ. ಮತ್ತು ಈ ವರ್ಷದ ಭವಿಷ್ಯ ಏನಾಗ್ತದೆ ಅಂತ ಶ್ರೀಯುತ ಅಜ್ಜನವರು ನುಡಿತಾರಂತ ಹೇಳುತ್ತಾ, ನೀವು ಕೂಡ ಬನ್ನಿ, ನಾವು ಕೂಡ ಬರ್ತೀವಿ. ಧನ್ಯವಾದಗಳು.